ಪ್ರಣಾಮಗಳನ್ನು ಅರ್ಪಿಸಿ ಮಹಾಮೌನಯೋಗಿ ಗುರುನಾಥಾರೂಢರ ಮಹಾಸ್ವಾಮಿಗಳ ಪವಿತ್ರ ಚರಣಗಳಿಗೆ ಶಿರಷ್ಟಾ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸುತ್ತಾ ಇವತ್ತಿನ ಈ ಜ್ಞಾನ ವೇದಿಕೆಯಲ್ಲಿ ಅಧ್ಯಕ್ಷತೆ, ಸಾನ್ನಿಧ್ಯ, ನೇತೃತ್ವವನ್ನು ಅಲಂಕರಿಸಿರುವಂತಹ ಪರಮಪೂಜ್ಯ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳ ಪವಿತ್ರ ಸನ್ನಿಧಿಯಲ್ಲಿ ನ್ಯಾಯ ವೇದಾಂತಾಚಾರ್ಯ ಪರಮಪೂಜ್ಯ ದಯಾನಂದ ಸರಸ್ವತಿ ಅಪ್ಪಂಗಳವರ ದಿವ್ಯ ಸನ್ನಿಧಿಯಲ್ಲಿ ಪರಮಪೂಜ್ಯ ಸಹಜಾನಂದ ಮಹಾಸ್ವಾಮಿಗಳವರ ಪವಿತ್ರ ಸನ್ನಿಧಿಯಲ್ಲಿ ಪರಮಪೂಜ್ಯ ಮುಚಳಾಂಬ ಶ್ರೀಗಳವರ ಸನ್ನಿಧಿಯಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ಪೂಜ್ಯರಲ್ಲಿ ಹಾಗೂ ಈ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಲ್ಲಿ ಹಾಗೂ ವಿಶ್ವ ವೇದಾಂತ ಪರಿಷತ್ತಿನ ಅಧ್ಯಕ್ಷರಾದ ಶ್ಯಾಮಾನಂದ ಪೂಜಾರಿಯವರಲ್ಲಿ ಹಾಗೂ ಎಲ್ಲ ಬಂದಿರುವಂತಹ ಆಸ್ತಿಕ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ಈಗಾಗಲೇ ಆರು ದಿವಸಗಳಿಂದ ಈ ಒಂದು ಜ್ಞಾನ ವೇದಿಕೆಯಲ್ಲಿ ಅನೇಕ ಪೂಜ್ಯರು ಜ್ಞಾನ ಸುಧೆಯನ್ನು ಹರಿಸಿದ್ದಾರೆ. ಹಾಗೆಯೇ ಈ ದಿವಸ ನಾವೆಲ್ಲರೂ ಸಹ ರಥೋತ್ಸವದಲ್ಲಿ ಭಾಗವಹಿಸುವಂಥದ್ದು, ಹಾಗೆ ಪ್ರತಿ ವರ್ಷದಂತೆ ಅಜ್ಜರವನ ಆಶೀರ್ವಾದವನ್ನು ಪಡೀಲಿಕ್ಕೆ ಬಂದಿದ್ದೀರಿ. ದೇಶದ ಮೂಲೆ ಮೂಲೆಗಳಿಂದ ಎಲ್ಲ ಕಡೆ ಬಂದಿರುವಂತಹ ನಾವು ನೀವೆಲ್ಲರೂ ಅಜ್ಜನ ಆಶೀರ್ವಾದಕ್ಕಾಗಿ ಬಂದಿದ್ದೇವೆ. ಈ ದೇಶವನ್ನು ಧರ್ಮಭೂಮಿ, ಕರ್ಮಭೂಮಿ, ಯೋಗಭೂಮಿ, ತಪೋಭೂಮಿ ಅಂತೇಳಿ ಎಲ್ಲರೂ ಸಹ ಕರೀತಾರೆ. ಯಾತಕ್ಕಾಗಿ ಅಂದರೆ ಸಂತರು, ಶರಣರು, ಮಹಾತ್ಮರು ಆಯಾಯ ಕಾಲಕ್ಕೆ ಅವತಾರವನ್ನು ಧರಿಸಿ ಎಲ್ಲರ ಉದ್ಧಾರವನ್ನು ಮಾಡಿದ್ದಾರೆ. ಹಾಗೆ ಶಿವಾವತಾರಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಅವರು ಬೇರೇನೂ ಅಲ್ಲ, ಪರಶಿವನೇ ಆಗಿದ್ದಾರೆ. ಆ ಶಿವನೇ ಅವತಾರವನ್ನು ತಾಳಿ ಎಲ್ಲ ಭಕ್ತರ ಉದ್ಧಾರವನ್ನು ಮಾಡ್ತಾ ಇರುವಂತಹದ್ದು. ಆ ಗುರುವಿನ ಸೇವೆಗಾಗಿ ಎಲ್ಲರೂ ಬಂದಿದ್ದೇವೆ. ಸೇವೆ ಯಾವ್ಯಾವ ರೀತಿಯಲ್ಲಿದೆ ಅನ್ನುವಂಥದ್ದನ್ನು ಕೇಳಿದ್ದೀರಿ. ಸೇವೆಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಸಮರ್ಪಣೆ ಮಾಡಬೇಕು. ಹಲವಾರು ಜನ ಹಲವು ರೀತಿಯಲ್ಲಿ ಸೇವೆಯನ್ನು ಮಾಡಿದವರಿದ್ದಾರೆ.
ಆಶ್ರಮದ ಕಸ ಹೊಡೆಯೋದ್ರಿಂದ ಹಿಡಿದು ಇಲ್ಲಿಯ ಅನ್ನದಾಸೋಹ, ಜ್ಞಾನದಾಸೋಹ ಎಲ್ಲ ಕಾರ್ಯಗಳಲ್ಲಿ ತಮ್ಮನ್ನು ತೊಡಸ್ಕೊಂಡಿರುವಂಥವ್ರು ಇದೇರಿ. ಈ ಒಂದು ಹುಬ್ಬಳ್ಳಿ ಪುಣ್ಯಕ್ಷೇತ್ರ ಆಗಲಿಕ್ಕೆ ಸಿದ್ಧಾರೂಢರು ಅವತಾರವನ್ನು ತಾಳಿ ಎಲ್ಲ ಭಕ್ತರಿಗೆ ಜ್ಞಾನಾಮೃತವನ್ನು ಉಣಬಡಿಸಿದ್ದಾರೆ. ಅಂತಹ ಜ್ಞಾನಾಮೃತದ ಚರಿತ್ರೆಯ ಶತಮಾನೋತ್ಸವ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ಅಜ್ಜನವರ ನೂರ ತೊಂಬತ್ತನೇ ಜಯಂತ್ಯೋತ್ಸವ, ಹಾಗೆ ಗುರುನಾಥಾರೂಢರ ನೂರ ಹದಿನೈದನೇ ಜನ್ಮದಿನೋತ್ಸವ. ಈ ಜಯಂತ್ಯೋತ್ಸವಗಳ ಅಂಗವಾಗಿ ಟ್ರಸ್ಟ್ ಕಮಿಟಿಯವರು ಎಲ್ಲ ಸೇರಿ ಆ ಗ್ರಂಥಗಳನ್ನು ಮುದ್ರಣವನ್ನು ಮಾಡಿ ಅವೆಲ್ಲವುಗಳನ್ನು ಮತ್ತಷ್ಟು ಜನಗಳಿಗೆ ಸಿಗಬೇಕು, ಆ ಜ್ಞಾನಾಮೃತದ ಮೂಲಕ ಎಲ್ಲರ ಬದುಕನ್ನು ಹಸನು ಮಾಡಿಕೊಳ್ಬೇಕು, ಸಾರ್ಥಕ ಮಾಡಿಕೊಳ್ಬೇಕು ಅಂತೇಳಿ ಇಂಥ ಬೃಹತ್ತಾದಂತಹ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಇಲ್ಲಿ ನೂರಾರು ಸಂತರನ್ನು ಮಹಾತ್ಮರನ್ನು ಕರೆದು ಅವರೆಲ್ಲರ ದರ್ಶನ ಆಶೀರ್ವಾದ ಪಡಲಿಕ್ಕೆ ಅವಕಾಶ ಮಾಡಿದ್ದಾರೆ. ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜ್ ನಡೀತಾ ಇದ್ದು, ನಿನ್ನೆ ತಾನೇ ಮಹಾಶಿವರಾತ್ರಿಗೆ ಅದರ ಒಂದು ಪೂರ್ಣಗೊಳ್ಳುವಿಕೆಯನ್ನು ನಾವು ನೋಡಿದ್ದೀವಿ. ಅರವತ್ತು ಕೋಟಿಗೆ ಹೆಚ್ಚಿನ ಜನ ಅಲ್ಲಿ ಬಂದು ಮಿಂದು ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡ್ರು ಅಂತೇಳಿ. ಅದು ಭಕ್ತಿಯಿಂದ ಒಂದು ಕಡೆ ತಮ್ಮೆಲ್ಲ ಜೀವನ ಸಾರ್ಥಕ ಮಾಡಿಕೊಳ್ಬೇಕು ಅಂತ ಅಲ್ಲಿ ಹೋದರೆ, ಹುಬ್ಬಳ್ಳಿ ಇಂತಹ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿಯೂ ಸಹ ಒಂದು ಕುಂಭಮೇಳ ನಡೀತಾ ಇದೆ. ಕಳೆದ ಆರು ದಿವಸಗಳಿಂದ ಮಹಾಕುಂಭಮೇಳ, ಇದು ಜ್ಞಾನ ಕುಂಭಮೇಳ, ಜ್ಞಾನದ ಸುದೆಯನ್ನು ಹರಿಸ್ತಾ ಇದೆ. ಇಲ್ಲಿ ಅನೇಕ ಸಂತರು ಮಹಾತ್ಮರು ಒಂದೇ ವೇದಿಕೆಯಲ್ಲಿ ನಿಮ್ಮೆಲ್ರಿಗೂ ದರ್ಶನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾಗೆ ಜ್ಞಾನಾಮೃತವನ್ನು ನೀವೆಲ್ಲ ಸಹ ಸವಿತಾ ಇದ್ದೀರಿ. ಅದು ಆತ್ಮಜ್ಞಾನವನ್ನು ಪಡೀಲಿಕ್ಕಾಗಿ ಬಂದಿರುವಂಥದ್ದು. ಆತ್ಮಜ್ಞಾನವನ್ನು ಎಲ್ಲ ಕಡೆ ನೀವು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಇಂತಹ ಜ್ಞಾನದ ವೇದಿಕೆಯಲ್ಲಿ ಮಾತ್ರ ಪಡಲಿಕ್ಕೆ ಸಾಧ್ಯ ಇದೆ. ಅತ್ಯಂತ ಶ್ರೇಷ್ಠವಾದದ್ದು ಪವಿತ್ರವಾದದ್ದು ಮಾನವನ ಜನ್ಮ ಅಂತ ಹೇಳಿದರು. ಶ್ರೇಷ್ಠ ಪವಿತ್ರ ಅಂತ ಯಾತಕ್ಕೆ ಕರೆದರು? ಮಾನವನಿಗೆ ಮಾತನಾಡುವಂಥ ವಾಕ್ಶಕ್ತಿ ಇದೆ, ವಿಚಾರ ಮಾಡುವಂಥ ವಿವೇಚನಾ ಶಕ್ತಿ ಇದೆ, ಅರಿವಿದೆ, ಜೊತೆಯಲ್ಲಿ ಮೋಕ್ಷವನ್ನು ಪಡೀಲಿಕ್ಕೂ ಸಾಧ್ಯತೆ ಇದೆ. ಜಂತೋನಾಂ ನರಜನ್ಮ ದುರ್ಲಭಂ ಅಂತೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವನ ಜನ್ಮ ಬರುವಂಥದ್ದು ಅತ್ಯಂತ ಅಪರೂಪ.
ಬಂದದ್ದಕ್ಕೆ ನಾವು ಎಲ್ಲರೂ ಶ್ರೇಷ್ಠರಾಗ್ತೇವ? ಇಲ್ಲ. ನಮ್ಮ ನಮ್ಮ ಸಂಸ್ಕಾರ ಬಲದಿಂದ, ಸಾಧನೆಯ ಬಲದಿಂದ, ಗುರುಕೃಪೆಯಿಂದ ನರ ನಾರಾಯಣ ಆಗ್ಲಿಕ್ಕೆ ಸಾಧ್ಯ ಇದೆ, ಮಾನವ ಮಹಾದೇವನಾಗ್ಲಿಕ್ಕೆ ಸಾಧ್ಯ ಇದೆ, ಕೊನೆಗೆ ಮೋಕ್ಷವನ್ನು ಪಡಿಲಿಕ್ಕೆ ಸಾಧ್ಯ ಇದೆ. ಹಾಗೆ ಸಕಾಮ ಕರ್ಮಗಳನ್ನು ಮಾಡಿ ಭೋಗ ಭಾಗ್ಯಾದಿಗಳನ್ನು ಪಡೆದುಕೊಂಡು ಸ್ವರ್ಗವನ್ನು ಪ್ರಾಪ್ತಿ ಮಾಡಲಿಕ್ಕೂ ಸಾಧ್ಯ ಇದೆ. ನಿಷ್ಕಾಮ ಕರ್ಮಗಳನ್ನು ಮಾಡಿ ಮುಮುಕ್ಷಗಳಾಗಲಿಕ್ಕೂ ಸಾಧ್ಯ ಇದೆ ಇದೆ. ಆ ದೃಷ್ಟಿಯಿಂದ ನೀವೆಲ್ಲರೂ ಸಹ ಆಧ್ಯಾತ್ಮ ಚಿಂತನೆ ಉಳ್ಳವರಾಗಿದ್ದೀರಿ. ಪ್ರತಿ ದಿವಸವೂ ಲಕ್ಷಾಂತರ ಜನ ಬಂದು ಇಲ್ಲಿ ಅಜ್ಜನವರ ಸನ್ನಿಧಿಯಲ್ಲಿ ಸೇವೆಯನ್ನು ಮಾಡ್ತಾ ಜ್ಞಾನ ಸುಧಿಯನ್ನು ಸವಿದು ನೀವೆಲ್ಲ ಸಹ ಮುಮುಕ್ಷಗಳಾಗಬೇಕು ಅಂತ ಬಂದಿದ್ದೀರಿ. ಯಾರ್ಯಾರು ಏನೇನು ಬೇಡ್ತಾರೋ ಅದೆಲ್ಲ ಕೊಡುವಂಥದ್ದಕ್ಕೆ ಸಾಧ್ಯ ಇರುವಂಥದ್ದು ಅಜ್ಜನವರಿಗೆ ಮಾತ್ರ ಸಾಧ್ಯ ಇರುವಂಥದ್ದು. ನಿಮಗೆ ಭೋಗಭಾಗ್ಯಾದಿಗಳು ಬೇಕು ಅಂದ್ರೆ ಅದನ್ನೂ ಸಿಗತ್ತೆ. ಕಲ್ಪವೃಕ್ಷ ಕಾಮಧೇನುವಂತೆ ಅದನ್ನೂ ಅನುಗ್ರಹ ಮಾಡ್ತಾರೆ. ಹಾಗೆ ಮುಮುಕ್ಷತ್ವ ಬೇಕು ಅಂದರೆ ಅದಕ್ಕೂ ನಿಮ್ಮ ಸಾಧನೆಯ ಮೂಲಕ, ಗುರುಕೃಪೆಯಿಂದ ಮೂಲಕ ಅದು ಸಾಧ್ಯತೆ ಆಗುತ್ತೆ. ಅನಿತ್ಯಾಣಿ ಶರೀರಾಣಿ ಭುವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯ ಧರ್ಮ ಸಂಗ್ರಹ ಅಂತ ಸುಭಾಷಿತ ಹೇಳ್ತದೆ. ಅನಿತ್ಯವಾದ ಶರೀರದಲ್ಲಿದ್ದೇವೆ, ಇಲ್ಲಿ ನಾವಾರು ಶಾಶ್ವತಗಿರೋದಿಲ್ಲ. ಬಾಲ್ಯ, ಯೌವನ, ಮುಪ್ಪು, ಸಾವು ಈ ಶರೀರಕ್ಕೆ ಬರುತ್ತೆ. ಆ ಮುಪ್ಪಿಗೆ ಸಾವಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಕರ್ತವ್ಯ ಧರ್ಮ ಸಂಗ್ರಹ, ಪುಣ್ಯವನ್ನು ಗಳಿಸ್ಕೋ ಅಂತ ಹೇಳ್ತದೆ. ಪುಣ್ಯವನ್ನೇ ಮಾಡಬೇಕು. ಮಾನವನ ಶರೀರಕ್ಕೆ ಬಂದ ಮೇಲೆ ನಾವು ಪುಣ್ಯವನ್ನು ಗಳಿಸ್ಕೊಳ್ಬೇಕು, ಪುಣ್ಯದ ಕಾರ್ಯಗಳನ್ನೇ ಮಾಡಬೇಕು ಅಂತ ಪುಣ್ಯಮಯ ಶರೀರದಲ್ಲಿ ನಾವೆಲ್ಲರೂ ಇದ್ದೇವೆ. ಹಾಗೆ ನಾವೆಲ್ಲರೂ ಸಹ ನಿಷ್ಕಲ್ಮಶವಾದ ನಿರ್ಮಲವಾದ ಭಕ್ತಿಯನ್ನು ಆ ಗುರುವಿಗೆ ಅರ್ಪಣೆ ಮಾಡಬೇಕು. ಗುರು ಸೇವೆ ಅದು ಸಿಗುವಂಥ ಅಷ್ಟು ಸುಲಭ ಅಲ್ಲ. ಆ ಗುರು ಸೇವೆಯನ್ನು ಮಾಡಲಿಕ್ಕೆ ನೀವೆಲ್ಲರೂ ಸಹ ಅಂತಹ ಸಂಕಲ್ಪವನ್ನು ಮಾಡಿ ನಡೆದಾಗ ಮಾತ್ರವೇ ಗುರುವಿನ ಆಶೀರ್ವಾದ ಸಿಗಲಿಕ್ಕೂ ಸಾಧ್ಯ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಸಿದ್ಧಾರೂಢರ ಮಠದ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷವೂ ಅತ್ಯುತ್ತಮವಾದಂಥ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದು, ಜಾತ್ರಾ ಮಹೋತ್ಸವ ಎಲ್ಲವನ್ನೂ ನಡೆಸ್ತಾ ಬಂದಿದ್ದು, ಅನೇಕ ಸಂತರನ್ನ ಮಹಾತ್ಮರನ್ನು ಕರೆದು ಈ ರೀತಿಯಾದಂಥ ಜ್ಞಾನ ವೇದಿಕೆಗಳನ್ನು ನಿರ್ಮಾಣ ಮಾಡುವ ಜೊತೆಯಲ್ಲಿ ಅನೇಕ ಗ್ರಂಥಗಳನ್ನು ಪ್ರಕಟಣೆ ಮಾಡುವ ಮೂಲಕ ಜಗತ್ತಿನ ಎಲ್ಲ ಜನರಿಗೆ ಸಿಗುವಂತೆ ಇಲ್ಲಿ ಬಹುದೊಡ್ಡ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ನೀವೆಲ್ಲರೂ ಸಹ ಅವರಿಗೆ, ಟ್ರಸ್ಟ್ ಕಮಿಟಿಯವರಿಗೆ ಎಲ್ಲರೂ ಸಹ ಸೇರಿ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟು ಅಭಿನಂದನೆ ಸಲ್ಲಿಸೋಣ.
ಅದರ ಜೊತೆಯಲ್ಲಿ ನಮ್ಮ ಬಸವರಾಜ್ ಕಲ್ಯಾಣ್ ಶೆಟ್ಟರು, ಡಿ ಆರ್ ಪಾಟೀಲ್ ಅವರು, ಹಾಗೆ ಶ್ಯಾಮನಾಥ್ ಪೂಜಾರ್ ಅವರು, ಹೀಗೆ ಧರ್ಮದರ್ಶಿಗಳು ಅನೇಕ ಎಲ್ಲರೂ ಇದ್ದಾರೆ. ಅವರಲ್ಲಿ ನಿರಂತರವಾಗಿ ಅಜ್ಜನವರ ಸೇವೆಗೆ ತೊಡಗಿಸ್ಕೊಂಡಿದ್ದಾರೆ. ಹಾಗೆ ಹುಬ್ಬಳ್ಳಿ ಮಹಾನಗರದಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ವಿದೇಶಗಳಿಂದ ಬರುವಂಥ ಎಲ್ಲ ಭಕ್ತರಿಗೆ ಯಾವುದೇ ಕೊರತೆ ಆಗದಂತೆ ನೋಡುವಂಥ ಎಲ್ಲ ಭಕ್ತ ಸಮೂಹ ಇದೆ. ಹಾಗೆ ಗುರುವಿನ ಆಶೀರ್ವಾದ ಬೇಕು. ಹಾಗೆ ನಾವು ನೀವೆಲ್ಲರೂ ಸಹ ಸೇರಿ ಆ ಗುರುಪೆಗೆ ಗುರುಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಶಿವತ್ರಯರು ಅಂತ ಹೇಳ್ತೇವೆ. ಶಿವಾನಂದ ಭಾರತಿ ಅಜ್ಜನವರು, ಶಿವಕುಮಾರ ಮಹಾಸ್ವಾಮಿಗಳು, ಶಿವಪುತ್ರ ಮಹಾಸ್ವಾಮಿಗಳು. ಶಿವಪುತ್ರ ಮಹಾಸ್ವಾಮಿಗಳು ಆರೂಢ ಜ್ಯೋತಿಯಾಗಿ ನೋಡಿ ಅನೇಕ ಗ್ರಂಥಗಳನ್ನು ಪ್ರಕಟಣೆಯನ್ನು ಮಾಡಿ ಜ್ಞಾನವನ್ನು ಎಲ್ಲ ಕಡೆಗೆ ಹಂಚ್ತಾ ಹೋದರು. ಅವರ ಪೀಠದಲ್ಲಿ ಸ್ವಾಮೀಜಿಯವರು ಅಭಿನವ ಸಿದ್ಧಾರೂಢ ಸ್ವಾಮಿಗಳಿದ್ದಾರೆ. ಹಾಗೆ kannada ಗ್ರಂಥಗಳನ್ನು ಆಂಗ್ಲಕ್ಕೆ ಬೇರೆ ಬೇರೆ ಭಾಷೆಗಳಿಗೆ ಕೊಡೋದಕ್ಕೆ ಸಾಧ್ಯತೆ ಇದೆ. ಅದನ್ನು ಅವರು ಮಾಡಲಿಕ್ಕೆ ಸಾಧ್ಯತೆ ಇದೆ, ಅದನ್ನು ಮಾಡಲಿ. ಹಾಗೆ ಎಲ್ಲ ಟ್ರಸ್ಟ್ ಕಮಿಟಿಯವರವರ ಸಹಕಾರ ಇರಲಿ ಅಂತೇಳಿ ಆಶಿಸಿ ಅನೇಕ ಗ್ರಂಥಗಳ ಕರ್ತರು ಸಹಜಾನಂದ ಸ್ವಾಮಿಗಳಿದ್ದಾರೆ. ಬಹಳಷ್ಟು ಗ್ರಂಥಗಳನ್ನು ಬರೆದಿದ್ದಾರೆ, ಅಷ್ಟೇ ಅನುವಾದವನ್ನು ಮಾಡಿದ್ದಾರೆ, ಜ್ಞಾನಿಗಳಿದ್ದಾರೆ, ತಪಸ್ಸುಗಳಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ದಯಾನಂದ ಸರಸ್ವತಿ ಮಹಾಸ್ವಾಮಿಗಳಿದ್ದಾರೆ. ಅವರ ನ್ಯಾಯ ವೇದಾಂತಾಚಾರ್ಯರು ತುಂಬ ಜ್ಞಾನವನ್ನು ಪಡ್ಕೊಂಡಿರುವ ಅಂತಹ ಜ್ಞಾನಿಗಳಿರುವಾಗ ಅವರ ಆಶೀರ್ವಾದದಿಂದ ಎಲ್ಲವೂ ಸಾಧ್ಯತೆ ಆಗುತ್ತೆ. ಅದು ಸಿದ್ಧಾರೂಢ ಮಹಾತ್ಮರ ಕೃಪೆಯಿಂದ ಅಂತೇಳಿ ಎಲ್ಲರಿಗೂ ಶುಭವನ್ನು ಹಾರೈಸಿ ನಮ್ಮ ನಾಲ್ಕು ಮಾತುಗಳನ್ನು ಆ ಗುರುಗಳ ಶ್ರೀಚರಣೆಗಳಿಗೆ ಅಭಿ.